ನಮಸ್ತೆ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. udupi ಯಲ್ಲಿ ಸುಪ್ರೀಂ ಕೋರ್ಟ್ನ ಹಾಗೆ ಹೈಕೋರ್ಟಿನ ನ್ಯಾಯಾಧೀಶರ ದಂಡು ಕೃಷ್ಣ ಮಠಕ್ಕೆ ಹೋಗಿ ಪುತ್ತಿಗೆ ಮಠದ ಸ್ವಾಮಿಯ ಪಾದಾರವಿಂದಗಳಿಗೆ ಅಡ್ಡಡ್ಡ ಬಿದ್ದು ನಮಸ್ಕಾರ ಮಾಡಿದ್ದಾರೆ. ಇದನ್ನು ನೋಡಿದಂತಹ ಅದ್ವೈತಿಗಳು ಇವರು ಕೊಡುವಂತಹ ತೀರ್ಪನ್ನು ಹೇಗೆ ನಂಬೋದು? ನಾಳೆ ಶಂಕರ ಮಠ ಮತ್ತು ಮಾಧ್ವ ಮಠಗಳ ಯಾವುದಾದ್ರೂ ಒಂದು ಕೇಸ್ ಕೋರ್ಟ್ಗೆ ಹೋದರೆ ಈ ಜಡ್ಜ್ಗಳು ಮಾಧ್ವರ ಪರ ತೀರ್ಪನ್ನು ಕೊಡಲ್ಲ ಅಂತ ಏನು ಗ್ಯಾರಂಟಿ ಅಂತ ಅದ್ವೈತಿಗಳೆಲ್ಲರೂ ಸಹ ಹೆವಿ ಕನ್ಫ್ಯೂಸ್ ಆಗೋಗಿದ್ದಾರೆ. ಬನ್ನಿ ಈ ಬಗ್ಗೆ ಮಾತಾಡೋಣ. ನಾನು murali maluru. ಅದಕ್ಕೂ ಮುನ್ನ ನಮ್ಮ Peepal ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ನೋಡ್ತಿರುವಂಥ ಫೇಸ್ಬುಕ್ ಗೆಳೆಯರು ಸಹ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸ್ನೇಹಿತರೆ, ಈ ವಿಚಾರ ನಿಮ್ಮ ಗಮನಕ್ಕೆ ಬಂದಾಗ ನಿಮಗೂ ಅದೇ ರೀತಿ ಅನಿಸಿರುತ್ತಲ್ವಾ? ನ್ಯಾಯಾಧೀಶರಾದಂಥವರು ಯಾವುದೇ ಧರ್ಮದ ಪರ ನಿಲ್ಲದೆ ಸಂವಿಧಾನದ ಪರ ಮತ್ತು ಕಾನೂನಿನ ಪರ ನಿಲ್ಲಬೇಕು. ಈಗ ಮಾಧ್ವ ಸ್ವಾಮಿಯ ಕೈಯಿಂದ ದೀಕ್ಷೆ ತೆಗೆದುಕೊಂಡು ಅವರ ಕಾಲಿಗೆ ಸಾಷ್ಟಾಂಗ ಬಿದ್ದರೆ ನಾಳೆ ಇವರು ಕೊಡುವಂಥ ತೀರ್ಪನ್ನು ನಿಷ್ಪಕ್ಷಪಾತ ಅಂತ ಹೇಗೆ ನಂಬೋದು? ಹೌದು ಅಲ್ವೋ? ಜಸ್ಟ್ ಯೋಚನೆ ಮಾಡಿ. ಎಸ್, ದೇವರ ದಿಂಡಿರ ಸ್ವಾಮಿಗಳ ಹಿಂದೆ ಮುಂದೆ ಭಜನೆ ಮಾಡ್ತಿರುವಂತಹ ನ್ಯಾಯಾಧೀಶರು ನಮ್ಮ ದೇಶದ ಕಾನೂನಿಗೆ ಹೇಗೆಲ್ಲ ಹಾನಿ ಉಂಟು ಮಾಡ್ತಾ ಇದ್ದಾರೆ, ಕೋರ್ಟ್ನ ಘನತೆಗೆ ಹೇಗೆ ಧಕ್ಕೆ ತರ್ತಾ ಇದ್ದಾರೆ ಅಂತ ನಾವು ಮಾತಾಡಲೇಬೇಕಾಗತ್ತೆ. ಮಾತಾಡಬೇಕಾದಂಥ ಸ್ಥಿತಿಗೆ ನಾವೀಗ ತಲುಪಿದ್ದೀವಿ ಅಂತ ಅನಿಸುತ್ತೆ. ಸಂವಿಧಾನವೇ ಎಲ್ಲ ಗ್ರಂಥಗಳಿಗಿಂತಲೂ ಶ್ರೇಷ್ಠವಾದದ್ದು ಮತ್ತು ಕಾನೂನಿಗಿಂತಲೂ ಮಿಗಿಲಾದದ್ದು ಯಾವುದೂ ಸಹ ಇಲ್ಲ. ಈ ನಮ್ಮ ದೇಶದ ನ್ಯಾಯಾಲಯಗಳು ತೀರ್ಪು ಕೊಡೋದು ಸಂವಿಧಾನ ಮತ್ತು ಕಾನೂನಿನ ಆಧಾರದ ಮೇಲೆ. ಇದು ನಿನ್ನೆ ಮೊನ್ನೆಯಿಂದ ಬಂದಿರುವಂತಹ ಪದ್ಧತಿ ಅಲ್ಲ. ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಾಗ್ಲಿಂದ, ಸಂವಿಧಾನವನ್ನು ನಾವು ಅಪ್ಕೊಂಡ ದಿವಸದಿಂದ ದಿನದಿಂದಲೂ ಬಂದಿರುವಂತಹ ಪದ್ಧತಿ. ಈ ಮಧ್ಯೆ ಮೊನ್ನೆ ಮೊನ್ನೆ ನಿವೃತ್ತರಾದಂತಹ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ DY Chandrachud ಅವರು ಅಯೋಧ್ಯೆಯ ತೀರ್ಪು ನೀಡಿದ್ದು ದೇವರು, ನಾನು ಅವರ ಮುಂದೆ ಕೂತು ಪ್ರಾರ್ಥನೆಯನ್ನು ಮಾಡಿದೆ, ಸೊಲ್ಯೂಷನ್ ಕೊಡು ಅಂತ ದೇವರಲ್ಲಿ ಪ್ರಾರ್ಥಿಸಿದೆ ಅಂತ ಹೇಳಿದರು. ಹಾಗಾದರೆ ನಮ್ಮ ದೇಶದ ನ್ಯಾಯಾಲಯಗಳಲ್ಲಿ ಸಾಕ್ಷಾತ್ ದೇವರು ಬಂದು ತೀರ್ಪು ಬರೆಯೋದಕ್ಕೆ ಶುರು ಮಾಡಿದಂಥದ್ದು ಯಾವಾಗಲಿಂದ? ಈ ನಮ್ಮ ದೇಶದ ಕಾನೂನು ವ್ಯವಸ್ಥೆ ಹೋಗಿ ದೇವರೇ ತೀರ್ಪು ಕೊಡೋದಕ್ಕೆ ಆರಂಭ ಮಾಡಿದ್ದಾದರೂ ಯಾವಾಗಲಿಂದ? ಇದನ್ನು ನಾವು ಯೋಚನೆ ಮಾಡಬೇಕಲ್ವ ನಾವು? ಸ್ವಾಮಿ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು, ನೋಡ್ರಯ್ಯ, ನನಗೆ ದೇವರ ಕಣ್ಣಲ್ಲಿ ಎಲ್ಲರೂ ಸಮಾನರು ಅಂತ ಅನಿಸ್ಕೊಳ್ಳೋದು ಬೇಕಿಲ್ಲ, ಕಾನೂನಿನ ಮುಂದೆ ನಾವೆಲ್ಲರೂ ಸಮಾನರು ಅಂತ ಅನ್ನಿಸ್ಕೊಳ್ಬೇಕು ಅಂತ. ಯಾಕೆ ಹೀಗೆ ಹೇಳಿದ್ರು ಅಂದರೆ ಅವ್ರಿಗೆ ಗೊತ್ತಿತ್ತು ದೇವರ ಮುಂದೆ ಎಲ್ಲರೂ ಸಮಾನರಲ್ಲ ಅಂತ. ಮೊನ್ನೆ ಮೊನ್ನೆ ಮಂಡ್ಯದಲ್ಲಿ ದಲಿತರ ದೇವಸ್ಥಾನ ಒಳಗಡೆ ಕಾಲಿಟ್ರು, ಹೆಜ್ಜೆ ಇಟ್ರು ಅಂತ ಕಾಲಭೈರವೇಶ್ವರನ ದೇವರನ್ನ ಜನ ದೇವಸ್ಥಾನದಿಂದ ಎತ್ತಂಗಡಿ ಮಾಡಿದ್ರು. ಈಗ ಈ ಕೇಸನ್ನು ನಮ್ಮ ಕೋರ್ಟ್ನ ಜಡ್ಜ್ಗಳು ವಿಚಾರಣೆ ನಡೆಸುವಂಥ ಮೊದಲು ಕಾಲಭೈರವನ ಪೂಜೆ ಮಾಡಿದ್ರೆ ಕಾಲಭೈರವನ ದೊಡ್ಡ ಜಾತಿಯ ಪರ ನಿಲ್ತಾರೋ ಅಥವಾ ನೊಂದ ದಲಿತರ ಪರ ನಿಲ್ತಾರೋ? ಬಹುಶಃ ದೇವರೇ ಧರೆಗೆ ಇಳಿದು ಈ ಒಂದು ವಿಚಾರವಾಗಿ ಉತ್ತರವನ್ನು ಕೊಡಬೇಕಾಗುತ್ತೇನೋ. ಬಹುಶಃ ಇವರಿಂದಲಂತೂ ಇದಕ್ಕೊಂದು ಉತ್ತರ ಸಿಗೋದಿಲ್ಲ. ಅಷ್ಟಕ್ಕೂ ಚಂದ್ರಚೂಡ್ ಅವರು ಯಾವ ದೇವರ ಪೂಜೆಯನ್ನು ಮಾಡಿದ್ರು?
ದಲಿತರನ್ನ ದೇವಸ್ಥಾನದಿಂದ ಹೊರಗಡೆ ಇಟ್ಟಂತಹ ದೇವರನ್ನ. ನಾನು ಯಾಕೆ ಇಷ್ಟೆಲ್ಲ ಪೀಠಿಕೆಯನ್ನು ಮತ್ತು ಟೀಕೆಯನ್ನು ಮಾಡಬೇಕಾಯ್ತು ಅಂದರೆ, ಈ ಫೋಟೋಸನ್ನು ಒಮ್ಮೆ ನೋಡ್ಕೊಬನ್ನಿ. ನಮ್ಮ ರಾಜ್ಯದ ಹೈಕೋರ್ಟಿನ ನ್ಯಾಯಮೂರ್ತಿಗಳು udupi ಯ ಪುತ್ತಿಗೆ ಮಠದ ಸ್ವಾಮಿಯ ಮುಂದೆ ನಡು ಬಗ್ಗಿಸಿ ನಮ್ಮ ದೇಶದ ಕಾನೂನು ಮತ್ತು ಸಂವಿಧಾನಕ್ಕೆ ಅಪಚಾರವನ್ನು ಮಾಡಿದ್ದಾರೆ. ಎಸ್, ಇದು ಅಪಚಾರವೇ? ಅಪಚಾರ ಅಂತಲೇ ನಾವು ನೋಡಬೇಕಾಗತ್ತೆ. udupi ಯ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ udupi ಯ ನ್ಯಾಯಾಲಯ ಮತ್ತು ವಕೀಲರ ಸಂಘ 125ನೇ ವರ್ಷದ ಶತಮಾನೋತ್ಸವದ ರಜತ ಮಹೋತ್ಸವ ಕಾರ್ಯಕ್ರಮ ನಡೀತಿರ್ತದೆ. ಅಲ್ಲಿ ಇಲ್ಲಿಗೆ ಅತಿಥಿಗಳಾಗಿ ಬಂದಿದ್ದಂತಹ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಅರವಿಂದ್ ಕುಮಾರ್, ಹೈಕೋರ್ಟ್ನ ನ್ಯಾಯಮೂರ್ತಿ NV Anjaria, high court ನ್ಯಾಯಾಧೀಶರಾದಂಥ MG Uma, Ramachandra D Huddar ಮತ್ತು ಟಿ ವೆಂಕಟೇಶ್ ನಾಯಕ್, ಹೈಕೋರ್ಟ್ನ ರಿಜಿಸ್ಟ್ರಾರ್ ಜನರಲ್ ಆದಂತಹ KS Bharat Kumar ಅವರು, ಹಾಗೆಯೇ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಎಸ್ ಶೆಟ್ಟಿ, udupi ಯ ಜಿಲ್ಲಾ ಸತ್ರ ನ್ಯಾಯಾಧೀಶರಾದಂತಹ ಕಿರಣ್ ಎಸ್ ಗಂಗಣ್ಣನವರ್ ಕೃಷ್ಣ ಮಠಕ್ಕೆ ಭೇಟಿಯನ್ನು ನೀಡಿದ್ದಾರೆ. ಇತ್ತೀಚೆಗೆ ಭೇಟಿ ನೀಡಿ ಸ್ವಾಮಿಯ ಮುಂದೆ ವಿಧೇಯಕರಾಗಿ ನಡುವನ್ನು ಬಗ್ಗಿಸಿ ಸ್ವಾಮಿ ಕೊಟ್ಟಂತಹ ಅಕ್ಕಿ, ಹಣ್ಣು, ಹಂಪಲು, ಒಂದು ತುಂಡು ಶಾಲುವನ್ನು ತಗೊಂಡು ಕೋಟಿಗೀತಾಲೇಖನ ಯಜ್ಞದ ದೀಕ್ಷೆಯನ್ನು ಪಡ್ಕೊಂಡಿದ್ದಾರೆ. ಅಲ್ಲ my lord, ಇದೇ ಮಠದಲ್ಲಿ ಬ್ರಾಹ್ಮಣರಿಗೆ ಸಪರೇಟ್ ಊಟ, ಪಂಕ್ತಿ ಭೇದ, ಕಾಣಿಕೆ ಮಾತ್ರ ಎಲ್ಲ ಜನರದ್ದು, ಎಲ್ಲ ಜಾತಿಯವರದ್ದು. ಇದನ್ನೇ ಸಂವಿಧಾನದ ದೃಷ್ಟಿಯಲ್ಲಿ ಅಸಮಾನತೆ ಅಂತ ಅನ್ನೋದು. ಇಂಥ ಅಸಮಾನತೆಯನ್ನು ಹೋಗಲಾಡಿಸಿ ಸಂವಿಧಾನದ ಆಶಯಗಳನ್ನು ರಕ್ಷಿಸಬೇಕಾಗಿದ್ದಂಥವ್ರು, ಸಂವಿಧಾನವನ್ನು ಎತ್ತಿ ಹಿಡಿಬೇಕಾಗಿದ್ದಂಥ ನೀವೇ ಹೀಗೆ ಅಸಮಾನತೆ, ಕರ್ಮಠತನವನ್ನು ಪ್ರತಿಪಾದಿಸ್ತಕ್ಕಂತಹ ಸ್ವಾಮಿಯ ಕಾಲಿಗೆ ಬಿದ್ದರೆ ಹೇಗೆ ಸ್ವಾಮಿ ಅನ್ನೋದು ನಮ್ಮ ಈ ಹೊತ್ತಿನ ಪ್ರಶ್ನೆ. ಸುಪ್ರೀಂ ಕೋರ್ಟ್ನ ಮರ್ಯಾದೆ, ಘನತೆ, ಗೌರವ ಉಳಿಸ್ಬೇಕಾದ್ರೆ ನೀವು ಯಾವುದೇ ಧರ್ಮವನ್ನಾದರೂ ಪಾಲನೆ ಮಾಡಿ, ಅದನ್ನು ಸಾರ್ವಜನಿಕವಾಗಿ ತೋರಿಸ್ಕೊಳ್ಳುವ ಹಾಗೆ ಇಲ್ಲ, ತೋರಿಸ್ಕೋಬಾರ್ದು ಕೂಡ. ಅಂಥವುಗಳನ್ನು ಫೋಟೋ ಹಾಕಿ ಸಂಭ್ರಮ ಮಾಡುವುದು, ಸಂಭ್ರಮಿಸುವುದು ಕೂಡ ತಪ್ಪು. ಅದು ನಮ್ಮ ದೇಶದ ಕಾನೂನಿಗೆ ಮಾಡುವಂತಹ ಅವಮಾನ, ಅಪಮಾನ. ಒಂದು ಧರ್ಮದ ಪರ ಇದ್ದೀರಿ ಅಂತ ಗೊತ್ತಾದರೆ ಇತರೆ ಧರ್ಮದವರು ನಿಮ್ಮಿಂದ ನ್ಯಾಯವನ್ನು ಹೇಗೆ ನಿರೀಕ್ಷೆ ಮಾಡ್ತಾರೆ? ನೀವೇ ಒಂದು ಸಾರಿ ಯೋಚನೆಯನ್ನು ಮಾಡಿ. ಈ ರೀತಿಯ ಅನೈತಿಕ ನಡೆಗಳನ್ನು ಆರಂಭ ಮಾಡಿದ್ದು DY Chandrachud ಅವರು. ಸ್ವತಃ ಮೋದಿಯವರನ್ನು ಕರೆದು ಮನೆಯಲ್ಲಿ ಪೂಜೆ ಮಾಡಿಸಿ ಅದನ್ನು ಪ್ರಚಾರ ಕೂಡ ಮಾಡಿದ್ರು. ಕೋರ್ಟಿನಲ್ಲಿ ತೀರ್ಪು ದೇವರೇ ಕೊಡೋದು ಅನ್ನುವಂತಹ ಅವಿವೇಕದ ಹೇಳಿಕೆಗಳನ್ನು ನೀಡಿದ್ರು. ಹೋದಲ್ಲಿ ಬಂದಲ್ಲಿ ಮೋದಿ ಥರ ಫೋಟೋಗಳನ್ನು ಒಡೆಸ್ಕೊಂಡ್ರು, ಪ್ರಚಾರವನ್ನು ಗಿಟ್ಟಿಸ್ಕೊಂಡ್ರು. ಎಲ್ಲಿಯವರೆಗೆ ಅಂದರೆ ಅಯೋಧ್ಯೆ ತೀರ್ಪಿನ ನಂತರ ಅದನ್ನು ವಿಜಯ ಅನ್ನುವಂತೆ ದೆಹಲಿಯ ಹೋಟೆಲ್ ಒಂದರಲ್ಲಿ ಪಾರ್ಟಿಯನ್ನು ಮಾಡಿ ಸಂಭ್ರಮ ಪಟ್ಟರು. ಆ ತೀರ್ಪಲ್ಲಿ ಇದ್ದಿದ್ದು, ಆ ಪೀಠದಲ್ಲಿದ್ದಂತಹ ಎಲ್ಲ ನ್ಯಾಯಮೂರ್ತಿಗಳು ಕೈ ಕೈ ಹಿಡ್ಕೊಂಡು ಫೋಟೋ ತೆಗೆದುಕೊಂಡು ಸಂಭ್ರಮವನ್ನು ಪಟ್ಟರು ಮತ್ತು ಪ್ರಚಾರವನ್ನು ಮಾಡಿಕೊಂಡ್ರು. ಆ ತೀರ್ಪನ್ನು ನೀಡಿದಂಥ ಪೀಠದಲ್ಲಿದ್ದಂತಹ ನ್ಯಾಯಮೂರ್ತಿಗಳಿಗೆ ಏನೇನೆಲ್ಲ ಲಾಭ ಆಗಿದೆ, ಎಷ್ಟೆಲ್ಲ ಲಾಭ ಆಗಿದೆ ಅಂತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತು. ರಂಜನ್ ಗೊಗೊಯ್ ಅವರು ರಾಜ್ಯಸಭೆಯ ಸೀಟಲ್ಲಿ ಕೂತ್ಕೊಂಡಿದ್ದಾರೆ. ಉಳಿದವರಿಗೂ ಸಹ ಕೇಂದ್ರ ಸರ್ಕಾರ ಒಳ್ಳೊಳ್ಳೆ ಲಾಭಗಳನ್ನು ತಂದುಕೊಡ್ತು. ಚಂದ್ರಚೂಡ್ ಮುಂದೆ ಗವರ್ನರ್ ಇಲ್ಲಿ ಅಥವಾ ಏನಾದರೂ ಶಾಸಕಾಂಗದ ಹುದ್ದೆಗಳನ್ನು ಪಡ್ಕೊಂಡು ಸಹ ನಾವು ಅಚ್ಚರಿ ಪಡೋ ಹಾಗೆ ಇಲ್ಲ. ಇದೆಂತಹ ನಾಟಕ ಅಂತ. ಇದೇ ಗೊಗೊಯ್ ಚಂದ್ರಚೂಡಾದಿಗಳು ಮಾಡಿರುವಂತಹ ಸರ್ಕಸ್ನಿಂದ ಪ್ರೇರಣೆಯನ್ನು ಪಡೆದಂತಹ ಉಳಿದ ನ್ಯಾಯಮೂರ್ತಿಗಳು ಸಾಧಾರಣ ಸ್ವಾಮಿಯ ಕಾಲಡಿಯಲ್ಲಿ ದೇಶದ ಸಂವಿಧಾನವನ್ನು ಇಡೋದಕ್ಕೆ ಹೊರಟಿದ್ದಾರೆ. ಮುಂದೆ ಕೋರ್ಟ್ ರೂಮ್ನಲ್ಲಿ ತಮ್ಮ ಸೀಟಲ್ಲಿಂದ ಎದ್ದು ಸ್ವಾಮಿಯನ್ನ ತಂದು ಕೂರಿಸಿದ್ರೂ ಸಹ ನಾವು ಅಚ್ಚರಿ ಪಡುವ ಹಾಗಿಲ್ಲ. ಹರಿಯಾಣದ ಅಸೆಂಬ್ಲಿಯಲ್ಲಿ ಈ ಹಿಂದೆ ನೀವು ಗಮನಿಸಿರ್ಬೋದು, ಹರಿಯಾಣದ ಅಸೆಂಬ್ಲಿಯಲ್ಲಿ ತರುಣ್ ಸಾಗರ್ ಅನ್ನುವಂತಹ ದಿಗಂಬರ ಸ್ವಾಮಿಯನ್ನು ಕೂರಿಸಿದ್ರಲ್ಲ, ಸೇಮ್ ಡಿಟೋ ಹಾಗೇನೆ. ಮೈಲಾರ್ಡ್, ನಿಮ್ಮ ಧರ್ಮ ಜಾತಿ ಏನೇ ಇರಬಹುದು, ಅದನ್ನು ನೀವು ಮನೆಯ ಒಳಗಡೆ ಇಟ್ಕೊಳ್ಬೇಕಾಗತ್ತೆ. ಅದನ್ನು ಪ್ರಚಾರ ಮಾಡಬಾರ್ದು, ಮಾಡಲೇಬಾರ್ದು. ನಾನೊಬ್ಬ ಗೌಡ ಬ್ರಾಹ್ಮಣ ಅಂತ ಪ್ರಚಾರ ಮಾಡ್ತಾ ಇದ್ದ ಬದ್ದ ಸ್ವಾಮಿಗಳ ಕಾಲಿಗೆಲ್ಲ ಬೀಳ್ತಾ ಹೋದರೆ ದಲಿತರು ಸೇರಿಕೊಂಡಂತೆ ಉಳಿದಂತಹ ಸಮುದಾಯಗಳಿಗೆ ನೀವು ಕೊಡುವಂತಹ ತೀರ್ಪು ಸರಿ ಇರುತ್ತೆ ಅಂತ ನಂಬೋದು ಹೇಗೆ? ಜಸ್ಟ್ ನೀವೇ ಒಂದ್ಸಾರಿ ಯೋಚನೆ ಮಾಡಿ ಮತ್ತು ನೀವೇ ಇದಕ್ಕೆ ಒಂದು ಉತ್ತರವನ್ನು ಕೊಡಿ. ಹಿರಿಯ ವಕೀಲರಾದಂತಹ ರಾಜೀವ್ ಧವನ್ ಅವರು ಪ್ರಚಾರ ಪ್ರಿಯ ಚಂದ್ರಚೂಡ್ ಅವರನ್ನು ಟೀಕೆ ಮಾಡ್ತಾ, CJIಗಳಿಗೆ ಸ್ವಯಂ ಪ್ರಚಾರಕ್ಕೆ ಯಾವುದೇ ವಿಶೇಷ ಹಕ್ಕು ಇಲ್ಲ, ಅವರು ಇತರ ಎಲ್ಲ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನ್ಯಾಯಾಧೀಶರುಗಳಿಗೂ ಸಹ ಅವರು ಸಮಾನರು. CJI Chandrachud ಅವರು ಸ್ವತಂತ್ರದ ನಂತರ ನ್ಯಾಯಾಧೀಶರು ಮತ್ತು ವಿಶ್ವದಾದ್ಯಂತ ನ್ಯಾಯಾಧೀಶರು ಯಾರಿದ್ದಾರೆ ಅವರು ಸಹ ಪಾಲನೆ ಮಾಡುವಂತಹ ನ್ಯಾಯಾಂಗದ ಶಿಷ್ಟಾಚಾರವನ್ನು ಮುರಿದಿದ್ದಾರೆ. ಆ ಮೂಲಕ ನ್ಯಾಯಾಂಗದ ಸ್ಥಾನಮಾನ ಹಾಗೂ ನ್ಯಾಯಾಂಗದ ಸ್ವಾತಂತ್ರ್ಯಕ್ಕೆ ಧಕ್ಕೆಯನ್ನು ತಂದಿದ್ದಾರೆ ಅಂತ ಮಾತನಾಡಿದ್ದಾರೆ. ಒಂದು ಕಡೆ ಚಂದ್ರಚೂಡ್ ಅವರು ನನಗೆ ಮುಂದಿನ ಇತಿಹಾಸ ನನ್ನನ್ನು ಹೇಗೆ ನೆನಪಿಟ್ಟುಕೊಳ್ಳಬಹುದು, ಮುಂದಿನ ನ್ಯಾಯಾಧೀಶರಿಗೆ ಎಂತಹ ಪರಂಪರೆಯನ್ನು ನಾನು ಬಿಟ್ಟು ಹೋಗಲಿದ್ದೇನೆ ಎನ್ನುವ ಪ್ರಶ್ನೆ ನನ್ನನ್ನು ಕಾಡ್ತಿದೆ ಅಂತ ಚಂದ್ರಚೂಡ್ ಅವರು ಒಂದು ಮಾತನ್ನು ಹೇಳ್ತಾರೆ. ಇದಕ್ಕೆ ಹಿರಿಯ ನ್ಯಾಯವಾದಿಯಾದಂತಹ ದುಷ್ಯಂತ್ ದವೆ ಅವರು ಜಸ್ಟಿಸ್ ಚಂದ್ರಚೂಡ್ ಅವರನ್ನು ಇತಿಹಾಸ ನೆನಪಿಟ್ಕೊಳ್ಳೋದೇ ಬೇಡ, ಮರ್ತು ಬಿಡೋದೇ ಒಳ್ಳೆಯದು ಅಂತ ಹೇಳಿದ್ದಾರೆ. ಇನ್ನು ಇಂತಹ ಕೆಲಸಗಳನ್ನು ಮಾಡ್ತಿದ್ರೆ ಯಾವ ನ್ಯಾಯಾಧೀಶರನ್ನು ತಾನೇ ನಾವು ನೆನಪಿಟ್ಕೊಳ್ಬೇಕಾಗತ್ತೆ. ನ್ಯಾಯಮೂರ್ತಿ ಮದನ್ ಬಿ ಲೋಕೂರ್ ಅವರು ಈ ನಮ್ಮ ದೇಶದ ನ್ಯಾಯಮೂರ್ತಿಗಳಿಗೆ, ಹೊಸ CJI Sanjeev Khanna ಅವರಿಗೆ, ನೀವು ಏನು ಬೇಕಾದರೂ ಮಾಡಿ, ಆದರೆ ದಯವಿಟ್ಟು ದೇವರೊಂದಿಗೆ ಮಾತ್ರ ಮಾತನಾಡೋಕ್ಕೆ ಹೋಗಬೇಡಿ, ಮಾತನಾಡಬೇಡಿ. ನಮ್ಮಲ್ಲಿರ್ತಕ್ಕಂಥದ್ದು 33 ಕೋಟಿ ದೇವರುಗಳಿದ್ದಾರೆ, ಅವರ ಸಂದೇಶ ಯಾವಾಗಲೂ ಒಂದೇ ಆಗಿರುತ್ತದೆ. ಆದರೆ ಪ್ರತಿಯೊಬ್ಬರು ಇದನ್ನು ವಿಭಿನ್ನವಾಗಿ ಅರ್ಥೈಸ್ತಾರೆ. ದೇವರು ನಿಮಗೆ ಮತ್ತು ಇತರ ಜಡ್ಜ್ಗಳಿಗೆ ಒಂದೇ ವಿಷಯವನ್ನು ಹೇಳಿದ್ರೂ ಸಹ ಅದನ್ನು ನೀವಿಬ್ಬರೂ ಬೇರೆ ಬೇರೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರೆ, ಅರ್ಥೈಸ್ಕೊಂಡ್ರೆ ಏನಾಗಬಹುದು ಅನ್ನುವುದನ್ನು ನೀವೊಮ್ಮೆ ಊಹಿಸಿ. ದೇವರು ನಿಮ್ಮ ಬಗ್ಗೆ ಏನನ್ನ ಯೋಚನೆ ಮಾಡಬಹುದು ಹೇಳಿ ಅನ್ನುವಂಥ ಮಾತನ್ನು ಮದನ್ ಲೋಕೂರ್ ಅವರು ಖಾರವಾಗಿ ಕೇಳಿದ್ದಾರೆ. ಎಸ್ ಚಂದ್ರಚೂಡ್ ಅವರು ನ್ಯಾಯಾಲಯದ ಘನತೆಗೆ ಅನೇಕ ಬಾರಿ ಧಕ್ಕೆಯನ್ನು ತಂದಿದ್ದಾರೆ. ಅವ್ರಿಗಿಂತ ಮೊದಲು ರಂಜನ್ ಗೊಗೊಯ್ ಮೊದಲಾದವರು, ಈಗ ಸುಪ್ರೀಂ ಕೋರ್ಟ್ನ ಜಿಲ್ಲಾ ಕೋರ್ಟ್ಗಳ ನ್ಯಾಯಾಧೀಶರ ಕಥೆಯೂ ಸಹ ಅಷ್ಟೇ ಆಗ್ತಾ ಬಂದಿದೆ. ಇದೇ ಚಾಳಿಯನ್ನು ಇವರು ಸಹ ಮುಂದುವರಿಸ್ತಾ ಬಂದಿದ್ದಾರೆ. ಖಂಡಿತ ಇದನ್ನು ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಈಗ ಭಾರತದ 51ನೇ ಮುಖ್ಯ ನ್ಯಾಯಮೂರ್ತಿಗಳು. ಅವರಾದರೂ ಇಂತಹ ಹುಚ್ಚಾಟಗಳಿಗೆ ಕಡಿವಾಣ ಹಾಕಬಹುದು ಅನ್ನುವಂಥದ್ದು ನಮ್ಮ ನಂಬಿಕೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗುತ್ತಂತ. Thanks for watching. ನೋಡ್ತಾ ಇರಿ Peepal TV.